ಇಲ್ಲಿ ಟೈಮ್ ಆಗಲೇ 4:15 ಹಾಕಕ್ಕೆ ಬಂತ್ರಿ. 4 ಗಂಟೆ ಐತೆ ನಾನು. ಆಮೇಲೆ ಇಲ್ಲಿ ಸ್ವಲ್ಪ ಸಾರು ಐತ್ರಿ, ಅದು ಬಿಸಿ ಮಾಡಿದೆ. ನಾವೇನು ಮಾಡ್ಕೊಳತಿಲ್ಲ ರೀ ಇವತ್ತು, ಯಾಕಂತಂದ್ರೆ ಪಲಾವ್ ಅದೆಲ್ಲ ಭಾಳ ಐತಿ. ಅದು ಪಲಾವ್ ಅದು ಭಾಳ ಐತಿ, ಹಾಗಾಗಿ ಅದು ಬಿಸಿ ಮಾಡಿ ಊಟ ಮಾಡ್ಕೊಂಡ್ರೆ ಆತು ಅಂಥೇಳಿ ಅದೇ ರೀ. ಇವಾಗ ಸಾರು ಬಿಸಿ ಮಾಡಿದೆ, ಪಲಾವ್ ಒಂದು ಬಿಸಿ ಮಾಡ್ಕೊಳ್ಳೋಣ್ರಿ. ಟೈಮ್ ಆಗಲಿ ಮತ್ತು 4:30 ಆಗಕ್ಕೆ ಬಂತ್ರಿ. ನಮ್ಮ ಮಮ್ಮಿ ಅದು ಇಳಿದು ಬರಾತಿಲ್ಲ, ಹಾಗಾಗಿ ಅರ್ಷ ನಾನು ಊಟ ಮಾಡತ್ತೀವ್ರಿಪ್ಪ. ನಮ್ಮ ಮಮ್ಮಿ ಈಗ ಎದ್ದು ಬಂದ್ರಿ. ಸ್ವಲ್ಪ ಹೊತ್ತು ಕುಂದ್ರು ಮಮ್ಮಿ ನೀ, ಈಗ ಹೋಗಲ್ಲ ಊಟದ.
ಹೌದಾ, ಟೈಮ್ ಐತೆ?
ಟೈಮ್ ಐತಿನ್ನ.
ನೀವು ಲೇಟಾಗಿ ಎಬ್ಸಿರಲ್ಲ ನಾನು, ಜಲ್ದಿ ಎಬ್ಸ್ಬೇಕಿಲ್ಲ.
ಎಬ್ಸ್ ಎಬ್ಸ್ ಹಾಕಿದ್ದೀನಿ ಹಿಂಗೆ.
ಹೌದನ? ಮಕ್ಕೊಂಬಿಟ್ಟಿದ್ನ ನಾನು, ಏನು ಮಾಡಿ.
ಇನ್ನೊಂದು 40 ನಿಮಿಷ ಆಯ್ತು.
ಆಯ್ತು ಇದಿಲ್ಲ.
ಹ್ಞೂ.
ಊಟ ಮಾಡಿಬಿಟ್ಟಿವ್ರಿಪ್ಪ. ಊಟ ಆಯ್ತು ನಮ್ದು. ಇಲ್ಲಿ ಅರ್ಶಿಯ ಹಣ್ಣು ಹೆಚ್ಚಿಟ್ಟಾಡ್ರಿ, ಯಾಕಂದರೆ ಬೆಳಗ್ಗೆ ಎದ್ದು ಈಗ ಹೊತ್ತಂತ ನಮ್ಗೆ ಊಟ ಜಾಸ್ತಿ ಹೋಗಲಿಲ್ಲ. ಸ್ವಲ್ಪ ಹಣ್ಣು ತಿನ್ನನ್ರಿ. ಈಗ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿ ಬಂದ್ವಿ. ಟೈಮ್ ಆಗಕ್ಕೆ ಬಂತಮ್ಮ. ದುವಾ ಹೇಳನ್ ಬರ್ರಿ ಅಂತಂದು ಆರಿಫ ಮತ್ತೆ ಒಳಗೆ ಕರ್ಕೊಂಡು ಬಂದ್ರಿ. ದುವಾ ಹೇಳಿ ಮತ್ತೆ ಸ್ವಲ್ಪ ವಾಕಿಂಗ್ ಮಾಡ್ತೀವಿ ರೀ. ಮಾಡಿ ಸ್ವಲ್ಪ ಹೊತ್ತು ಇನ್ನು ಸ್ವಲ್ಪ ಹೊತ್ತಿಗೆ ಅಂದ್ರೆ ರಜಾ ಆಕೈತ್ರಿ. ಆಮ್ಯಾಗ ನಮಾಜು, ಕುರಾನ, ತಸ್ಬಿ ಅದೆಲ್ಲ ಓದ್ತೀರ ಆಮೇಲೆ.
بسم الله الرحمن الرحيم.
ಅಲ್ಲಾಹುಮ್ಮ ಸಮು ಗದ್ದಲಕ ಮಗಫಿರ್ಲಿ ಮಾ ಕದಮ್ತು ವಮಾ ಅಖಿರತು. ಐತೇನು ಕರೆಕ್ಟಾ? ಇಲ್ಲ ಅರ್ಶಿಯ ಕುರಾನ್ ಓದ್ತಾ ಅಂತ್ರಿ ಸ್ವಲ್ಪ ಹೊತ್ತು ಮೊದಲಿಗೆನ. ಇಲ್ಲ ಆರಿಫ ವಾಕಿಂಗ್ ಮಾಡಕತ್ತಾಳ್ರಿ. ಅಂದ್ರೆ ಇನ್ನೂ ಟೈಮ್ ಆಗ್ಲಿಲ್ಲಲ್ರಿ. ಅರಿ ಈತ ಅರ್ಶಿಯ ಕುರಾನ್ ಓದಾತ.
ನಮಾಜ್ ಮಾಡಾಕ ನಾನು ನಮಾಜ್ ಮಾಡಿ ಇನ್ನೊಂದು 10 ನಿಮಿಷ.
ಕುರಾನ್ ಓದು. ಹ್ಞೂ, ನಾನು ಅಷ್ಟ ಮಾಡ್ತೀನಿ.
ನಾ ನಮಾಜ್ ಮಾಡ್ಕೊಂಡು.
ಆವಾಗನ ಕುರಾನ್ ಓದ್ತೀನಿ ನಾನು.
ಹ್ಞೂ.
ನಾನು ಆವಾಗ ಕುರಾನ್ ಓದ್ತೀನಿ, ಹೌದಿಲ್ಲ?
ಹ್ಞೂ.
ಹ್ಞೂ.
ನಾಯಿ ನೋಡಲ್ಲ ಆಗಲೇ ಎದ್ದು.
ಅಯ್ಯೋ, ನಿದ್ದೆನೇ ಇರಂಗಿಲ್ಲಮ್ಮ ಅವಕ್ಕೆ.
ಬಾವ ಮತ್ತೆ ಕಡಿದಿರ್ದ.
ಎಲ್ಲಿ ಬಿಡು ಪಾಪ, ಅವ್ಯಾಕೆ ಕಡಿತಾವ? ನಾವೇನಾರ ಮಾಡಿದ್ರೆ ಕಡಿತಾವಮ್ಮ, ಯಾವುದೇ ಪ್ರಾಣಿ ಆಗಲಿ ಇದಾಗಲಿ.
ಸುಮ್ಮನೆ ಇದ್ರು ಕಡಿತ.
ಸುಮ್ಮನೆ ಇದ್ರು ಕಡಿತಾವಂತ.
ಹಾಂ, ನೀ ಹಿಂಗಂತಿ ಮಮ್ಮಿ, ಅರ್ಶ್ಯಾದ್ ನೋಡುದಿಲ್ಲ.
ಹ್ಞೂ.
ಹಾಂ.
ಅರ್ಶಿಯ ಹೋಗಿ ಬಿದ್ದ ಅದ್ರ ಮೇಲೆ ಓಡಾಟ ಮಾಡಕ್ಕೆ ಹೋಗಿ.
ಬಿದ್ದಾಳ ಬಿಡ ಖರೆ.
ನೀರು ಕಾರ್ದ ನಾನು ಇದು ಮಾಡ್ಬೇಕು, ಜಳಕ ಮಾಡ್ಬೇಕು.
ಹೌದೇನಾ?
ಹ್ಞೂ, ಆಕಿ ಹೋಗಿ ಬಿದ್ಲಮ್ಮ ಅದ್ರ ಮೇಲೆ.
ಬಿದ್ಲ. ನಾವು ಎಲ್ಲರೂ ಆಟ ಆಡತಿದ್ವ್ಯಾ.
ಒದ್ದದ ನಡಿಬಿಟ್ಟು ನೋಡ ಅವತ್ತಿಗೆ.
ಹೌದು.
ಇಷ್ಟುದ್ದ ಹೋಗಿತ್ತು ನೋಡಕಿ, ಹಲ್ಲಂಗ ಮುಡಿತು.
ಹೌದು.
ಹ್ಞೂ, ಹಂಗಾಗಿ ನಾ ಏನು ಹೇಳ್ತಾ ಆಕಿ.
ಹ್ಞೂ.
ಅಷ್ಟು ದೂರ ಊಟ. ನಾನು ನೋಡ್ರಿ ಇವಾಗ ಫ್ರೆಶ್ ಅಪ್ ಆದ್ರಿ. ಇದು ನಮಾಜ್ ಮಾಡಿ ಒಂದು ಸ್ವಲ್ಪ ಕುರಾನ್ ಓದ್ತೀನಿ ರೀ ನಾನು. ಮತ್ತು ಈಗ ಅಡುಗೆ ಅದೆಲ್ಲ ಬಿಸಿ ಅದ ಮಾಡ್ಬೇಕ್ರಿಪ್ಪ. ರಾತ್ರಿದು ಅವ್ರಿಗೆ ಕೊಡಲ್ಲ ರೀ, ಅಮ್ಮಾಗ ಬಾಬಾಗ ರೀ. ಅವ್ರಿಗೆ ಒಂದಿಷ್ಟು ರೊಟ್ಟಿ ಪಲ್ಯ ಮತ್ತು ಸಾರು ಐತಿ ಅನ್ನೋ ಮಟನ್ ಸಾರು ರೀ. ಸ್ವಲ್ಪ ಐತ್ರಿ ಅದು, ಬ್ಯಾಳಿಗೆ ಹಾಕಬೇಕು. ಮತ್ತೆಲ್ಲ ಹೊಸದಾಗಿ ಅಡುಗೆ ರೀ ಈಗ ನಮ್ಮದು.
ನಾವಷ್ಟಾದ್ರೆ ಸಾಯಂಕಾಲ ಆಗ್ತಿತ್ತು ರೀ. ಯಾಕಂದ್ರೆ ಎಲ್ಲ ರೋಜೆ ಐತ್ವಲ್ಲ ರೀ ನಾವು. ಮತ್ತು ಅಮ್ಮಾರು ಬಾಬರಿಗೆ ಮತ್ತು ಮಾಡಬೇಕಲ್ರಿ ಬಿಸಿಯೋದು, ಹಾಗಾಗಿ ಬಿಸಿಯೋದು ಮಾಡ್ತೀನಿ ರೀ ಎಲ್ಲ. ಇಲ್ಲಿ ನೋಡ್ರಿ, ಇದು ಬೇಳೆ ಹಾಕ್ಬೇಕು ರೀ. ಸ್ವಲ್ಪ ಟಮಾಟೆ ಹಣ್ಣು, ಬೆಳ್ಳುಳ್ಳಿ, ಆಮೇಲೆ ಕಡೆ ಕರಿಬೇವು, ಕೊತ್ತಂಬರಿ ಹಾಕಿನಿ. ಒಂದು ಸ್ವಲ್ಪ ಜೀರಿಗೆ, ಬೇಳೆ, ಆಮೇಲೆ ಕಡೆ ಖಾರ, ಉಪ್ಪು, ಅರ್ಶಿನ ಪುಡಿ ಹಾಕಿ ಕುದಿಯಕ್ಕೆ ಇಟ್ಬಿಡ್ತೀನಿ ರೀ. ಮತ್ತು ಫ್ರೆಂಡ್ಸ, ಇವತ್ತು ನಮ್ಮ ಹಿರಮ್ಮಂದು ಬರ್ತಡೇ ಐತ್ರಿಪ್ಪ. ಹ್ಯಾಪಿ ಬರ್ತಡೇ ಹಿರಮ್ಮ, 100 ಕಾಲ ನಗನಾಗುತ್ತಾ ಚೆನ್ನಾಗಿ ಇರು ಅಂತೇಳಿ ನಾನು ದೇವರಲ್ಲಿ ಬೇಡ್ಕೊಂತೀನಿ ರೀ. ಇಲ್ಲಿ ಬ್ಯಾಳೆಗಿಟ್ಟೆ ರೀ. ಅಮ್ಮ ಚಹಾ ಕುಡಿದ್ರು. ಅಮ್ಮ ಕಡೆ ಬಾಬರಿಗೂ ಚಹಾ ಕೊಟ್ಟಿನಿ, ಕುಡಿಯಾಕತ್ತಾರ ಅವರು. ಅಮ್ಮ, ಇವತ್ತು ಹೀರಮ್ಮನ ಬರ್ತಡೇ ಐತಮ್ಮ, ಆಶೀರ್ವಾದ ಮಾಡಮ್ಮ ಆಕಿಗೆ ರೀ.
ಇವ ಹೀರೋವನ್ ಬರ್ತಡೇ ಐತೆ.
ಹ್ಞೂ ರೀ.
ಇವ ಹಿರಮ್ ಫಾತಿಮಾನ್ ಬರ್ತಡೇ ವಾ. ಬೀಬಿ ಫಾತಿಮಾ ಉಸ್ಮಾನ್ ಶಾಲಿಯಾಗ ಮಲಿಕ್ ಜಾನ್ ಬಾಬಾರು ಮಾವಸ್ಮಾನಿಯರು ಕೊಟ್ಟಕ್ಕೆ ಆಕಿ ಬೀಬಿ ಫಾತಿಮಾನ ಆಶೀರ್ವಾದ ಆಕಿ ಮ್ಯಾಗ ಸದಾ ಇರಲಿ.
ಹ್ಞೂ ರೀ.
ಸಿದ್ದಪ್ಪಜ್ಜಂದು ಆಕಿ 100 ಕಾಲು ಚಂದಾಗ ಆರಾಮದಿಂದ ಇರಲಿ, ಭಾಳ ಸಂತೋಷವಾಗಿರಲಿ, ಆಕಿ ಖುಷಿ ಖುಷಿ ಖುಷಿಯಾಗಿರಲಿ ಹಿರಮ್ ಫಾತಿಮಾ ಅಂತ ಹೇಳಿ ದುವಾ ಮಾಡ್ತಾನೆ ನೋಡುವ ನಾನು.
ಹಾಂ.
ಆಶೀರ್ವಾದ ಮಾಡ್ತಾನೆ ಆಕಿಗೆ.
ಹಾಂ.
ಅಮ್ಮ ಬಿ ಫಾತಿಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ ಆಕಿ ಮ್ಯಾಗ ಸದಾ ಇರಲಿ.
ಬಿ ಫಾತಿಮನ ಆಶೀರ್ವಾದ ಸಿಕ್ಕಂಗೆ ಆತ್ ತಗೋರಿ ಈಗ.
ಹಾಂ, ಬಿ ಫಾತಿಮನ ಆಶೀರ್ವಾದ ಆಕಿ ಮ್ಯಾಗ ಸದಾ ಇರಲಿ ಯವ್ವ.
ನೀವು ದುವಾ ಮಾಡಿದ್ರೆ. ಇಲ್ಲಿ ದೊಡ್ಡ ಮೆಣ್ಸಿನ್ಕಾಯಿ ಅದಾರ, ಅದೊಂದು ಸ್ವಲ್ಪ ಪಲ್ಯ ಮಾಡ್ಬಿಡ್ತೀನಿ ರೀ. ಅದಕ್ಕೆಲ್ಲ ಹೆಚ್ಚಿಟ್ಕೊಂಡೀನಿ ರೀ. ಹೆಚ್ಚಿ ಎಲ್ಲ ಮಸಾಲೆ ರೆಡಿ ಮಾಡ್ಕೊಂಡೀನಿ ರೀ. ಅದ್ರೊಳಗೆ ತುಂಬಿ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡಿಬಿಟ್ರೆ ಸಾಕ್ರಿ. ಅದು ನೀರು ಹಾಕಂಗಿಲ್ಲ ರೀ ಅದಕ್ಕೆ, ನೀರು ಹಾಕಿದ್ರೆ ಚಲೋ ಆಗಲ್ಲ ರೀ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹಾಂ ಅಮ್ಮ, ರೊಟ್ಟಿ ಮಾಡಕತ್ತೀನಿ ನೋಡಿ. ಬಿಸಿ ರೊಟ್ಟಿ ಮಾಡಿದ್ರೆ ಮಟನ್ ಪಲ್ಯ ಐತೆ.
ಹ್ಞೂ.
ಉಣವಲ್ರಕ್ಕ, ನಾಷ್ಟ ಏನು ಮಾಡಲಿಲ್ಲ ಇವತ್ತು, ಬೇಡ ಅಂತ ಹೇಳಿ ಅಂದ್ರೆ.
ಚಲೋ ತುಡು.
ಮಾಡಿದ್ರೆ ಅದು ಅವಲಕ್ಕಿ ಮಾಡ್ಬೇಕು, ಉಪ್ಪಿಟ್ಟು ಮಾಡ್ಬೇಕು, ಅನ್ನ ಮಾಡ್ಬೇಕು, ಅದಕ್ಕೆ ಬೇಡ.
ಹ್ಞೂ.
ಬಿಸಿ ದಪ್ಪ ದಪ್ಪನ ರೊಟ್ಟಿ ಮಾಡಿಬಿಟ್ನೆ ಅಂದ್ರೆ ಉಣವಲ್ರಕ್ಕ ಅಂತ ಹೇಳಿ ಮಾಡಕತ್ತೀನಿ. ಇಲ್ಲ ಸ್ವಲ್ಪ ಬಿಸಿ ಅನ್ನಕ್ಕೆ ಇಡ್ತೀರಿ, ಒಂದು ಅರ್ಧ ಗ್ಲಾಸ್ ಅಷ್ಟೇ ರೀಪ. ನಮ್ಮ ಬಾಬರ್ಗಾಗೋಷ್ಟು ಅಮ್ಮಗಾಗೋಷ್ಟು ಅಷ್ಟೆ. ಆ ರೀಪ ಮಾಡ್ತೀನಿ ನಾನು ರೊಟ್ಟಿ ಮಾಡಲ್ಲ ಮಾಡುವಂದೆ ನಾ ಒಂದು ಐದಾರು ರೊಟ್ಟಿ ಮಾಡಿದ್ರಿ.
ಹಿಟ್ಟು ಭಾಳ ತೆಳ್ಳಗಾಗಿತ್ವಾ?
ನನಗೆ ಹಂಗೆ ಆಗ್ಬೇಕಮ್ಮ.
ನೀ ಬಡಿತಿಯಲ್ಲ.
ನನಗೆ ಹಂಗಾಗಿದ್ರೆ ಇದಾಗದ. ನೀ ಹಿಟ್ಟು ಸ್ವಲ್ಪ ತೊಗೋಬೇಕಿಲ್ಲ, ಹಿಟ್ಟು ಸ್ವಲ್ಪ ತೊಗೋಬೇಕಾಯ್ತು ನೀನು.
ಹ್ಞೂ. ಸ್ವಲ್ಪ ಹೊತ್ತು.
ದಪ್ಪ ದಪ್ಪನ ದಪ್ಪ ದಪ್ಪನ ಮಾಡ್ತೀನಿ ನೀನು.
ಹಾಂ.
ಮಾಡುವ. ಇಲ್ಲಿ ರೊಟ್ಟಿ ಮಾಡೋದಾತ್ರ ನಂದು ಸ್ವಲ್ಪ ದಪ್ಪ ದಪ್ಪನ ದಪ್ಪ ದಪ್ಪನ ಮಾಡಿನಲ್ರಿ. ಬಿಸಿ ಇದ್ದಾಗ ಉಂಡ್ರನ ಟೇಸ್ಟ್ ಆಗ್ತಾವ್ರಿ, ಚಲೋ ಆಗ್ತಾವ್ರಿ. ಓಮ
ಏನು?
ಏನು ಅನ್ನಕತ್ತಿಲ್ಲ
ನಾನು ಮಾಡ್ತಿದ್ದೆ ರೊಟ್ಟಿ.
ರೊಟ್ಟಿನ? ಹಾಂ, ಅವು ಅರ್ಬಿ ತೊಕೊಂಬಂದ್ರಲ್ಲಿ ಇದು ದನ ಓಡಾಡಕದ್ರ ಅರ್ಬಿ ಕೆಳಗೆ, ಹಾಗಾಗಿ ಯವ್ವ ನೀ ಅರ್ಬಿ ತೊಕೊಂಬರ್ಬಾ ಅಂತ ಹೇಳಿ ಕಳ್ಸಿದ್ರೆ ಆಕಿಗೆ. ನಸರಿನ ಬಂದಪ್ಪ ರೋಜಾ ಇದೆಯನಮ್ಮ?
ಹ್ಞೂ ರೀ.
ಹ್ಞೂ, ಕೇಳಿದೆ.
ರೋಜಾ ಇರ್ಬೇಕಲ್ರಿ.
ಅಲ್ಲ, ಕೇಳಿದನಮ್ಮ ನಾನು.
ನೀವದ್ರನ್ನ
ಹ್ಞೂ, ಆಯ್ತು.
ಸಪ್ಪಾಗೈತೆ ನೋಡಿ ಮಾರಿ ಯಾರಿಪ್ಪ ಅಂದ.
ಆರಿಫ್ ಅಂದನ ಅವ್ರ ಅವಂದ.
ಎರಡನೇ ರೋಜಾಕ್ನ ಸಪ್ಪಾಗ್ಯಾವ. ನಿಂದು ಆಗೈತಿ. ಏನೋ ಬಿಸಿ
ಏನು ಮಾಡತ್ತಿ ಮಮ್ಮಿ ಈಗ?
ಇದಮ್ಮ ಕಸ್ಟರ್ಡ್ ಫ್ರೂಟ್ಸ್ ಮಾಡ್ತೀನಮ್ಮ.
ಹ್ಞೂ.
ಚಲೋ ಆಕೈತಲ್ಲ ಅದು, ಸ್ವಲ್ಪ ಹೊತ್ತು ಮಾಡಿ.
ಎಲ್ಲ ಹಣ್ಣದೆಲ್ಲ ಹಾಕಿ ಸ್ಟ್ರಾಬೆರಿ ಇತ್ತು ರೀ, ಆಮೇಲೆ ಇದೆಲ್ಲ ಇತ್ತು.
ಹಾಂ, ಹಾಕಿ ಮಾಡ್ತೀನಿ. ಹಾಂ, ಇವನ್ ಹಿಂಗೆ ಮಾಡಿಕೊಡಿವ ನನಗೆ. ಈ ಥರ ಮಾಡ್ಬೇಕು ನೋಡಮ್ಮ.
ಹಾಂ ಹಾಂ.
ಇದನ್ನು ಚಿಟ್ಟ ತೆಗೆದುಕೊಂಡು ನಾ ಹಚ್ತೀನಂತ. ಇಲ್ಲ ರೀಪ, ಹಣ್ಣು ಹೆಚ್ಚಾಕತ್ತಾಳ್ರಿ. ನಾನು ಹಾಲು ಇದು ಮಾಡ್ತೀನಿ ರೀ, ಕಸ್ಟರ್ಡ್ ಮಿಲ್ಕ್ ರೆಡಿ ಮಾಡ್ಕೊತೀನಿ ರೀ. ಅದ್ರೊಳಗೆ ಈ ಫ್ರೂಟ್ಸ್ ಹಾಕ್ಬೇಕು ರೀ. ಸ್ವಲ್ಪ ಜಲ್ದಿನ ಮಾಡಾಕತ್ತೀವಿ ರೀ, ಯಾಕಂತ ಹೇಳಿದ್ರೆ ಮತ್ತೆ ಮಜ್ಜಿಗೆನೂ ಕಟ್ಟಿ ಕಳಿಸ್ಬೇಕಲ್ರಿ ಮಸತ್ತಿಗೆನ. ಅದಕ್ಕೆ ಸ್ವಲ್ಪ ಲಘು ಮಾಡಿಟ್ಟು ಸ್ವಲ್ಪ ಹೊತ್ತು ತಣ್ಣ ಇಟ್ಬಿಡ್ತೀವಿ ಫ್ರಿಜ್ನೊಳಗೆ, ಅಂದ್ರೆ ಚಲೋ ಆಕೈತಿ ಅದು. ಅದಿಲ್ಮ
ಹ್ಞೂ
ಹೆಚ್ಚು ಪಟ ಪಟ. ನಾ ಹಾಲು ಬಿಸಿ ಮಾಡಲ?
ಹ್ಞೂ
ಇಲ್ಲಿ ಹಾಲು ಬಿಸಿ ಇಟ್ಟೆ ರೀ. ಇದು ಕಸ್ಟರ್ಡ್ ಪೌಡ್ರ್, ಇದಕ್ಕೊಂದು ಸ್ವಲ್ಪ ಹಾಲು ಹಾಕಿ ಕಲಸಿ ಇಡ್ತೀನಿ ರೀ. ಹಾಲು ಕುದ್ದಿದ ಮೇಲೆ ಹಾಕಕ್ಕೆ ಬರುತ್ತೆ ಅದಕ್ಕೆ. ಇಲ್ಲಿ ಹಾಲು ಕುದಿ ಬರಾಕತ್ತಾವು. ನಾನು ಒಂದು ಲೀಟ್ರ್ ಮೇಲೆ ಒಂದಿಷ್ಟು ಹಾಕೀನಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ನಾನು ಚಾಕ್ ತೊಗೊಂಡಿರಲಿಲ್ಲ ಹಾಲು. 1.5 ಲೀಟ್ರಿಂದ್ರೊಳಗೆ ಸ್ವಲ್ಪ ತೆಗೆದು ಉಳ್ಕಿದಷ್ಟು ನಾನು ಇದು ಮಾಡಾಕತ್ತೀನಿ ರೀ, ಕಸ್ಟರ್ಡ್ ಮಿಲ್ಕ್ ರೆಡಿ ಮಾಡಾಕತ್ತೀನಿ ರೀ ಫ್ರೂಟ್ಸ್ಗೆ ಹಾಕಾಕ. ಹೆಚ್ಚಿದಮ್ಮ?
ಹ್ಞೂ, ಹೆಚ್ಚಿದೆ.
ಹೆಚ್ಚಿಟ್ಟವ. ಇದನ್ನು ಕಲಸಿಟ್ಟಿನ ಮೇಲೆ ಮಿಕ್ಸ್ ಮಾಡೀನಿ.
ಇದು ಕಸ್ಟರ್ಡ್ ಪೌಡ್ರ್ ವೆನಿಲಾ ಫ್ಲೇವರ್.
ಹ್ಞೂ ಹ್ಞೂ, ಕಸ್ಟರ್ಡ್ ಪೌಡ್ರ್ ಹಾಕೋಣ. ಚಲೋ ಐತಲ್ಲ ಅದು?
ಇದು ಹಾಕ್ತಾರೆ ಇದ್ರೊಳಗೆ ಕಾಮ್ ಕಸ್ತೂರಿ.
ಏನು ಬ್ಯಾಡ ಬಿಡು, ಬೇಡ ತಗೋ, ನಾವು ಹಾಕೋದು. ನಿನ್ನೆ ಹಾಕಿ ಮಾಡಿದ್ವಲ್ಲ ರೂಅಬ್ಜ.
ಹಾಲಿಲ್ಲಿ ಉಕ್ಕು ಬರತ್ತು ರೀ, ಉಕ್ಕು ಬರತೈತೆ ನೋಡಿ ಮಮ್ಮಿ, ಮತ್ತೆ ಬಿತ್ತೈತೆ ಬಿತ್ತೈತೆ ಏನದು.
ಹಾಂ, ಒರೆಸ್ಕೊಂತೈತೆ ರೀ. ಈಗ ಏನು ಮಾಡಪ್ಪ ಅಂದ್ರೆ ಲೈಟಾಗಿ ಸ್ವಲ್ಪ ಸಕ್ಕರೆ ಹಾಕೊಂಬಿಡೋದು ಇದಕ್ಕೆ. ಸಕ್ಕರೆ ಭಾಳ ಬೇಡ್ರಿ, ಎಷ್ಟು ಸಾಕ್ರಿ. ಇದು ಸ್ವಲ್ಪ ಸಕ್ಕರೆ ಕರಗೋವರೆಗೂ ಕೈಡಾನ್ರಿ. ಈಗ ಇಲ್ಲಿ ನೋಡಿರಿ ಸಕ್ಕರೆ ಕರಗ್ತ್ರಿ ಈಗ ಇದು. ಅದೇ ಈಗ ಏನು ಹಾಕೊಳ್ಳೋಣಪ್ಪ ಅಂದ್ರೆ ನಾನು ಕಸ್ಟರ್ಡ್ ಪೌಡ್ರ್ ಕಲಸಿಟ್ಟಿದ್ನಲ್ಲ ರೀ, ಇದನ್ನು ಹಾಕೊಂಬಿಡ್ತೀನಿ ರೀ. ಈಗ ಮಿಕ್ಸ್ ಮಾಡೋಣ ರೀ. ನಿಮ್ಮ ಕಸ್ಟರ್ಡ್ ಪೌಡ್ರ್ ಇಲ್ಲ ಅಂತ ಹೇಳಿದ್ರೆ ಕಾರ್ನ್ಫ್ಲವರ್ ಹಿಟ್ಟು ಅಂತಾರಲ್ಲ ರೀ, ಅದನ್ನಾದ್ರೂ ಸ್ವಲ್ಪ ಹಾಕೊಂಡ್ರೆ ನಡೀತೈತ್ರಿ. ಅಂದ್ರೆ ಹಾಲು ಗಟ್ಟಿ ಆಗ್ತಾವೆ ರೀ ಅದನ್ನ ಹಾಕೋದ್ರಿಂದ. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಕಾಯಿ ಪುಡಿ ಹಾಕೋರಿ. ಆಮೇಲೆ ಕಡೆ ಇದು ಏನ್ರಿಪ್ಪ ಅವು ಕೇಸರಿ ದಾನ ಇರ್ತಾವಲ್ಲ ರೀ, ಕೇಸರಿ ದಳ ಇರ್ತಾವಲ್ಲ ರೀ ಅವು, ಅವನ್ನ ಹಾಕೋರಿ.
ಕೇಸರಿ ಇದು
ಏನಂತಾರ ಅವಕ್ಕೆ?
ನಂಗೆ ಗೊತ್ತಿಲ್ಲ. ಆಮೇಲೆ ಗೋಡಂಬಿ ಬಾದಾಮಿ ಇದೆಲ್ಲ ಹಾಕೋಬೇಕು
ಹಾಂ, ಅದೆಲ್ಲ ಹಾಕೋರಿ ಇದ್ವು ಅಂದ್ರೆ. ನಮ್ಮ ಮನ್ಯಾಗ ಅದೇನು ಇಲ್ಲ ರೀ, ಅದಕ್ಕೆ ಹಂಗೆ ಏನು ಹಾಕ್ಯಂದೇ ಇಲ್ಲ ರೀ ನಾನು. ಈಗೇನು ಮಾಡ್ತೀನಪ್ಪ ಅಂದ್ರೆ ಇದನ್ನು ಬಂದ್ ಮಾಡಿಬಿಡ್ತೀನಿ ರೀ, ಸಾಕು.
ಮಮ್ಮಿ.
ಹಾಂ, ಈಗ ನೆನಪು ಬಂತ ನಿನಗೆ ಕೇಸರ ಅಂತಾರ ಅನ್ನೋದು?
ಕೇಸರ್ ಅಂತ ಹೇಳ್ತಾರೆ ಅದಕ್ಕೆ. ಹಾಂ
ನಾವು ಬಾಯಾಗ ಇರ್ತೈತಿ, ಬರಾಕಿಲ್ವ ನೀವು ಅಷ್ಟು ತಲೆ ಕೆಡಿಸ್ತಾವ ಅವು ಹೆಸ್ರುಗಳು.
ಹೌದು, ಕಾಕೈತಿ. ಈಗ ನಾವು ಗೋಡಂಬಿ ಅದೆಲ್ಲ ಬಾದಾಮಿ ಅದೆಲ್ಲ ತೊಗೊಂಬರ್ಬೇಕು ಮಮ್ಮಿ.
ಹ್ಞೂ, ತೊಗೊಂಬರ್ನಂತ ತಗೋರ್ಮ. ಇದನ್ನ ಸ್ವಲ್ಪ ತಣ್ಣ ಮಾಡಕ್ಕಿಡಣ ಈಗ.
ಹ್ಞೂ.
ಸ್ವಲ್ಪ ಅಲ್ಲಿ ಗಾಳಿಗೆ ಇಡ್ತೀನಿ ತಡಿ, ಈ ತಣ್ಣ ಆಕೈತಿ.
ಇಲ್ಲಿ ನಾನು ಹಣ್ಣದೆಲ್ಲ ಕಟ್ ಮಾಡಿ ಇಟ್ಟು ಖಜೂರು ಹಾಕೇನು ಮಮ್ಮಿ, ಒಂದು ಎರಡು ಇದ್ದು.
ಹೌದನಾ?
ಹ್ಞೂ.
ಚಲೋ ಆತು ಬಿಡು ಇರೋದಕ್ಕೆ. ಇಲ್ಲಿ ನೋಡ್ರಿಪ್ಪ, ಇವಾಗ ತಣ್ಣಗಾತ್ರಿ ಇದು ಮಿಲ್ಕ್ ಹಾಕೊಂಬಿಡಣ್ರಿ.
ಸ್ವಲ್ಪ ಹೊತ್ತು ಫ್ರಿಜ್ನಾಗ ಇಟ್ಬಿಡಣ್ರಿ ಇದನ್ನ. ಅರಿಪ, ಇದನ್ನು ಫ್ರಿಜ್ನಾಗ ಇಟ್ಬಿಡಮ್ಮ ಈಗ.
ಹಾಂ.
ಸ್ವಲ್ಪ ಹೊತ್ತು ತಣ್ಣಗೈತಿ ಅಂದ್ರೆ ಇದು ಇನ್ನೊಂದು ಸ್ವಲ್ಪ ತಣ್ಣಗಾಕೈತಿ, ಐಸ್ ಕ್ರೀಮ್ ಆದಂಗೆ ಆಗುತ್ತೆ ರೀ.
ಆಯಿತು.
ಇಲ್ಲಿ ನಮ್ಮ ಆರಿಪ ಒಂದು ಸ್ನ್ಯಾಕ್ಸ್ ರೆಡಿ ಮಾಡಕತ್ತಾಳ್ರಿ. ರೋಜಾ ಬಿಡ ಮುಂದೆ ಬರುತ್ತಾ ಅಂತ ಒಂದು ಹೆಲ್ದಿ ಆದಂಥ ಸ್ನ್ಯಾಕ್ಸ್ ಇರೋದು. ಸುಲ್ತಾನ ಬಾಪ ಇಲ್ಲಿ. ಪರೀಕ್ಷೆ ಬರೆಯಕ್ಕೆ ಹೋಗಿದ್ನರಿಪ್ಪ ನಮ್ಮ ಸುಲ್ತಾನ್ ರೀ. ಪರೀಕ್ಷೆ ಹೆಂಗಾಯ್ತು ಅಂತ ಕೇಳ್ಬೇಕಷ್ಟೇ ರೀ. ಹೆಂಗಾತು ಪರೀಕ್ಷೆ?
ಚಲೋ ಆತು.
ಯಾವ್ದು ಇಂಗ್ಲೀಷ್ ನೀವತ್ತು ಯಾವ್ದಿತ್ತು?
ಇಂಗ್ಲೀಷ್ ಅಲ್ಲ, business studies.
Business ಸ್ಟಡೀಸ್ ಇತ್ತ ಇವತ್ತು?
ಹಾಂ, ಬಿಸ್ನೆಸ್ ಹೆಂಗೆ ಮಾಡೋದು ಅಂತ ಹೇಳಿ.
ಓಹೋ ಹೋ, ಹೌದನಾ?
ಹಾಂ,
ಚಲೋ ಆತು ಬಿಡಪ್ಪ. ಚಂದ ಬರ್ದಿಲ್ಲ?
ಬರ್ದೇನೆ, 80ಕ್ಕೆ 60 ಬರ್ದೇನೆ.
ಹಾಂ, 80ಕ್ಕೆ 60 ಬರ್ದಿಯನ? ಹಾಂ, ನಮ್ಮ ಸುಲ್ತಾನ್ ಹುಷಾರದನ್ರಿ. ಶಾನೆ ಐತ್ರಿ ಅದು ಬಚ್ಚಗುಡ್ಡೆ.
ಆಶಿಫುನ ಶಾಲೆ ಅದ.
ಹೌದು, ಗೊತ್ತಾಕೈತಿ ಅಲ್ಲಿ ಗಣೆ ಬಾರ. ಹಾಂ,
ನೀನು ಮಾಡತ್ತಿ ಮಮ್ಮಿ?
ಇಲ್ಲಿ ನಾನು ಮಸಾಲೆ ಚಪಾತಿ ಮಾಡಾಕತ್ತೀನಿ ರೀ. ಇದ್ರೊಳಗೆ ನಾನು ಏನು ಹಾಕಿನಪ್ಪ ಅಂತ ಹೇಳಿದ್ರೆ ಕೊತ್ತಂಬರಿ ಹೆಚ್ಚು ಹಾಕೀನಿ ರೀ, ಆಮೇಲೆ ಕಡೆ ಚಿಲ್ಲಿ ಫ್ಲೇಕ್ಸ್ ಹಾಕೀನಿ ರೀ, ಜೀರಿಗೆ ಪುಡಿ ಹಾಕೀನಿ ರೀ, ಉಪ್ಪು ಹಾಕೀನಿ ರೀ. ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ನಾದಿ ಇಟ್ಕೊಂಡ್ರಿ ಇದು. ಈಗ ಏನು ಮಾಡೋಣ ಅಂದ್ರೆ ಮುಲಿ ಮ್ಯಾಗ ಚಪಾತಿ ಮಾಡ್ಕೊಂಬಿಡೋಣ್ರಿ. ಅಂದ್ರೆ ಪರೋಟ ಆದಂಗೆ ಆಗ್ತಾವ್ರಿ ನಮ್ಮ ಚಪಾತಿ. ಇವಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಹಿಟ್ಟು ಹಾಕಿ ಹಿಂಗೆ ಮಡಚ್ಬೇಕ್ರಿ ಈ ಥರ. ಈಗ ಎಣ್ಣೆ ಇಲ್ರಿ, ತೊಗೊಂಡು ಕುಂದಿರ್ತೀನಿ ತಡ್ರಿ, ಎಣ್ಣೆ ತೊಗೊಲಿಲ್ಲ ನಾನು.
ಈ ರೀತಿ ಮಾಡಿದ್ರೆ ಉಬ್ಬಿ ಬರ್ತಾವಲ್ಲ ಮಮ್ಮಿ ಚಪಾತಿ?
ಹಾಂ, ಉಬ್ಬಿ ಬರ್ತಾವಮ್ಮ. ಇದ್ರೊಳಗೆ ಜೋಳದ ಹಿಟ್ಟು, ಜೋಳ ಹಿಟ್ಟಾಗಲಿ ಗೋಧಿ ಹಿಟ್ಟಾಗಲಿ ಹಾಕೋಬೇಕು. ನಾವು ಜೋಳದ ಹಿಟ್ಟು ಹಾಕೋದ್ರಿಪ್ಪ, ನಾವು ಗೋಧಿ ಹಿಟ್ಟು ಗಿಧಿ ಹಿಟ್ಟು ಏನು ಹಾಕಲ್ರಿ. ಬೇಕಂತ ಹೇಳಿದ್ರೆ ನಿಮ್ಗೆ ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ. ಹಿಂಗೆ ಇಲ್ಲಿ ಹಿಂಗೆ ಎಣ್ಣೆ ಹಚ್ಕೊಂಡು ಒಂದು ಸ್ವಲ್ಪ ಹಿಟ್ಟು ಉದುರ್ಸ್ಕೊಂಡು ಈ ಥರ ಫೋಲ್ಡ್ ಮಾಡಿ ಇಟ್ಬಿಡೋದ್ರಿ. ಇಲ್ಲಿ ನೋಡ್ರಿಪ್ಪ, ನಾವು ಮಸಾಲ ಚಪಾತಿ ರೆಡಿ ಹಾಕತ್ರಿ. ಒಂದು ಸ್ವಲ್ಪ ಮ್ಯಾಗ ಎಣ್ಣೆ ಹಾಕೀನಿ ರೀ. ಎಣ್ಣೆ ಹಾಕಿ ಈಗ ಇದನ್ನು ಹೊಳೆ ಸಾಕೋಣ ಹಿಂಗೆ. ಈಗ ಮಸಾಲ ಚಪಾತಿ ಮಾಡೋದಾತ್ರಿ. ತೆಗೆದ್ಬಿಡ್ತೀನಿ, ಸ್ವಲ್ಪ ಮುಚ್ಚಿ ಇಡ್ತೀನಿ ರೀ, ಯಾಕಂದ್ರೆ ಇನ್ನೂ ಟೈಮ್ ಆಗಿಲ್ಲ ರೀ. ಈಗ ಅಂಗಡಿಗೆ ಹೋಗ್ಬೇಕಲ್ರಿ, ಮೀನದ ಅಂಗಡಿಗೆ. ಮೀನು ತೆಗಿಯಾಕತ್ತಾರ ಈಗ. ಸ್ವಲ್ಪ ಅಂಗಡಿಗೆ ಅದೆಲ್ಲ ಹೋಗಿ ಬಂದು ಮತ್ತೆ ಉಳ್ಕಿದ ಕೆಲಸ ಮಾಡ್ಕೊತೀವಿ ರೀ. ಹುಡುಗರು ಮಾಡ್ತಾವ್ರಿ, ನಾನು ಅಂಗಡಿಗೆ ಹೋಗ್ಬರ್ತೀನಿ.
ಇಲ್ಲೇ ನಾನು ಚೌಳಿಕಾಯಿ ಹೊರ್ಯಾತೀನಿ ರೀ. ಮಮ್ಮಿ ಚೌಳಿಕಾಯಿ ಸೋಸಿಟ್ಟಿದ್ರು ಆಗಲೇನ. ಆಮೇಲೆ ಇಲ್ಲಿ ನಾನು ಒಂದು 5 ತತ್ತಿ ಕುದಿಯಾಕ ಹಾಕೀನಿ ರೀ. ಮಮ್ಮಿ ಏನೋ ಮಾಡ್ತೇನಂದ್ರಿಪ್ಪ, ಅದು ಬಾಯ್ಲ್ಡ್ ಎಗ್ ಏನೋ ಏನೋ. ಇಲ್ಲಿ ನಾನು ಚೌಳಿಕಾಯಿ ಪಲ್ಯ ಮಾಡಿದ್ದೆ ರೀ. ಆಮೇಲೆ ಅರ್ಶಿಯ ಭಾಂಡಿ ತಿಕ್ಕತ್ತಾಳ ಹೊರಗೆ, ಮಮ್ಮಿ ಇದು ಓದಾತಾರ ಕುರಾನ್. ಇಲ್ಲಿ ಅರ್ಶಿಯ ಭಾಂಡಿ ತಿಕ್ಕತ್ತಾಳ ರೀ, ಮಮ್ಮಿ ಇಲ್ಲಿ ಕುರಾನ್ ಓದಾತಾರ. ನಾನು ಮದರ್ಸಕ್ಕೆ ಹೋಗ್ಬೇಕ್ರಿ, ಟೈಮ್ ಆಕೈತಿ ಮತ್ತು ನನಗೆ. ಹಾಗಾಗಿ ಕುರಾನ್ ಓದಾತಾರ. ಟೈಮ್ ಆಗಲಿ 6 ಗಂಟೆ ಆಗಕ್ಕೆ ಬಂತ್ರಿ, ಇನ್ನೊಂದು 4 ನಿಮಿಷ ಐತಿ.
ಈಗ ಟೈಮ್ ಆಗಕ್ಕೆ ಬಂತ್ರಿ. ಇದು ನಾವು ಮಿಲ್ಕ್ ಫ್ರೂಟ್ಸ್ ಮಾಡಿದ್ವಲ್ರಿ, ಅದನ್ನು ಮಸೀದಿಗೆ ಕಟ್ ಕಸಾಕತ್ತಾಳ ರೀಪ. ಯಾರು ಹೋಗ್ಬೇಕೀಗ?
ಆಸಿ ಪಕ್ಕ.
ಅವ್ರು ಊಟ ಮಾಡಕತ್ನ. ಇಲ್ಲಿ ನಮ್ದು ರೆಡಿ ಮಾಡಂಬ ಪಟ ಪಟ ಹಂಗೆ ಒಯ್ ಅಂತಂದು ಹೇಳಿ.
ಬೇಗ ಆತು 10 ಮ್ಯಾಚ್.
ಹ್ಞೂ, ಇಲ್ಲಿ ನೋಡ್ರಿ, ಇವಾಗ ಆರಿಫ ರೆಡಿ ಮಾಡಕತ್ತಾಳ್ರಿ. ಎಲ್ಲ ನಾವು ತೊಗೊಂಬಂದು ತೊಗೊಂಬಂದು ಇಟ್ವಿ.
ಅರ್ಷಿ ಅವೇಕ್ ದೋ ಕಪ್ ಲೇಕ ಜಾ.
ಇಲ್ಲಿ ಮೊಮೋಸ್, ಆಮೇಲೆ ಕಡೆ ಬಾಡಿ ಎಗ್ಗಂತ್ರಿ, ಆಮೇಲೆ ಕಡೆ ಗುಲಾಬ್ ಜಾಮೂನ್ ಇದು ಇಟ್ಕೊಯ್ತು ಫ್ರಿಜ್ನಾಗ ಇಟ್ಟಿಲ್ರಿ, ಎಲ್ಲ ತೊಗೊಂಬಂದು ಇಟ್ಟಿವ್ರಿ. ಈಗ ಇಲ್ಲಿ ಟೈಮ್ ಆತನ್ಮ ರೋಜೆ ಬಿಡೋದ ಇನ್ನೊಂದು 10 ನಿಮಿಷನ.
ಇನ್ನ
ನಮ್ಗೆ ಇಲ್ಲೇ ಮಸೂತಿ ಬಾಜುನ ಐತಲ್ರಿ, ಎಲ್ಲ ದುವಾ ಮಾಡೋದು, ಆಮೇಲೆ ಕಡೆ ದುವಾ ಹೇಳೋದು ಅದೆಲ್ಲ ನಮಗೆ ಕೇಳಿಸ್ತೈತ್ರಿ. ಅವ್ರು ಹೇಳ್ಕೊಟ್ಟಂಗೆಲ್ಲ ನಾವು ಇಲ್ಲೇ ಹೇಳ್ಕೊಂತ ಇದು ಮಾಡ್ತೀವಿ ರೀ ನಾವು ರೀ.
क्या है मेरा
ये तो मैं ये काले खजूर
उसमें काले खजूर में बहुत स्ट्रांग शुगर रहता है,
ಹಾಂ, ಇರ್ಲಿ ತವ ಇರಲಿ. ಹಾಂ, ಇರ್ತೈತಿ,
होय
उसमें तो कम रहता है उसमें शुगर।
ಅದನ್ನ ಹಾಕ ನೋಡ್ರಿ. ಅದೇನ ಇದ್ರ ಶುಗರ್ ಭಾಳ ಇರ್ತೈತಿ ಅಂತ, ಅದ್ರ ಶುಗರ್ ಕಡಿಮೆ ಇರ್ತೈತಿ.
ये अच्छा तो
ಮತ್ತು ಅವ ಚಲೋ.
वो देखा होते
ನೀವೇ ಅಂತೀರಿ ಕರೆ ಕರೆ ಖಜೂರ್ ಕರೆ ಖಜೂರ್ ಅಂತೀರಿ.
ಇಲ್ಲ, ಅದೇ ಕ್ವಾಲಿಟಿ ಅದ.
ಹಾಂ
ಇದು ಸ್ವಲ್ಪ ಇದು ಇರ್ತೈತಿ, ಶುಗರ್ ಕಮ್ಮಿ ಇರ್ತೈತಿ ಒಳಗೆ.
ಹಾಂ ರೀ ಬಾಬಾ.
ಅದ್ರಾಗ ಎರಡು ನಮೂನೆ ಅದಾವ, ಉಸ್ಮೆ ದೋ ನಮೂನೆ है उसमें भी.
ಅಯ್ಯೋ, ಒಂದು ಎರಡು ಮೂರು ನಮ್ನಿ ಅದಾವ ಅನ್ಬಿಡ್ರಿಪ್ಪ
कोई
ಇಲ್ಲ ಇಲ್ಲ, ನಾ ತಂದಿದ್ರೊಳಗೆ ಎರಡು ಅದಾವ.
ಇದ್ರೊಳಗೆ ರೀ. ಹಾಂ
ಕರೆದೊಂದೈತಿ.
ಹ್ಞೂ.
ಹೌದ್ರಿ.
ಇನ್ನೊಂದು 10 ನಿಮಿಷ 2 ನಿಮಿಷ ಐತಿ ಮಮ್ಮಿ.
ಮುಗೀತ ಅದೇ 2 ನಿಮಿಷ ಈಗ.
अभी 3 मिनट है।
ತೋರ್ಸಮ್ಮ ಮೀನಾ.
ಕಸ್ಟರ್ಡ್ ಮಿಲ್ಕ್ ಚಲೋ ಐತಲ್ಲ ರೀಪ ಫ್ರೂಟ್ಸಿಂದ.
ಮಸ್ತೈತಿ.
ಹ್ಞೂ, ನಮ್ಮ ಬಾಬಾ ಹೇಳ್ತಾರೆ
ಮಸ್ತ್ ಐತೆ.
ಚಲೋ ಐತದಿಲ್ಲ ರೀ. ಹಾಂ ರೀ ಬಾಬಾ. ಮುನ್ನ ಅಂತ ಮ್ಯಾಗ ಎತ್ತಾಕತ್ತಾನ್ರಿ.
फुल रनिंग कर रहा है ಹಲೋ.
ಆತನ್ಮ ರೋಜೆ ಬಿಡದಾರಿಪ್ಪ,
चल
ಹ್ಞೂ
ಎತ್ತಿ ಬಿಡ್ರಿ ಮಗ ನಮಾಜ್ ಮಾಡೋಣ್ರಂತಮ್ಮ.
ಹಾಂ ಹಾಂ
ಅಲ್ಲಿ ಓವರ್ಸ್ ಸ್ಟೇಟಸ್ ಅಂತ ನೋಡ್ರಿ, ಓವರ್ಸ್ ಸ್ಟೇಟಸ್.
ಎಲ್ಲ ರೋಜೆ ಬಿಟ್ಟಿವ್ರಿ ಈಗ. ಈಗ ನಾವು ನಮಾಜ್ ಮಾಡ್ಬೇಕ್ರಿ. ಈಗ ಹರ್ಷ ಮಾಡಕತ್ಲರಿ ಆಲ್ರೆಡಿ. ಇದೊಂದು ಸ್ವಲ್ಪ ಒಳಗೆ ಎತ್ತಿ ಬಿಟ್ಟಾರ, ಬರ್ತೀವಿ ನಾವು ಪಟ್ಟನ. ಇಲ್ಲಿ ಚಾ ಕಿಟ್ಟಿನ್ರಿ. ಈಗ ನಾನು ಇದನ್ನು ಹಾಕೊಂಡು ಇಟ್ಕೊಂಡಿದ್ದೆ ರೀ, ಅಮ್ಮಗೆ ಒಯ್ಬೇಕಂತ ಅಂದ. ಅಂದ್ರೆ ಅವ್ರು ಫೋನ್ ಮಾಡಿದ್ದೀರಿಪ್ಪ ನಾನು, ಚಾ ತೊಗೊಂಬರ್ಲ, ನೀವು ಇದನ್ನ ತೊಗೊಂಬರ್ರಿ ಮಿಲ್ಕ್ದ ಫ್ರೂಟ್ಸ್ ಹಾಕಿದ್ದ ಅಂತಂದು ಕೇಳ್ಬೇಕಂತಂದು. ಗಿರಾಕಿ ಇರ್ಬೇಕೇನ್ರಿ ಬಹುತೇ, ಎತ್ತಲಿಲ್ಲ ಅವರು. ಹೋಗ್ತೀನಿಪ್ಪ ಚಾ ತೊಗೊಂಡ, ಬೇಕಂದ್ರೆ ಬಂದಿನ ಮೇಲೆ ತಿನ್ವಲ್ರಕ್ರಿ ಇದನ್ನು. ಮಲ್ಲಿಕಾ ಹಿಡಿ ಕಜ್ಜಿರ ತಿನ್ನಿಡಿ ತಗೋ. ನಿನಗೇನು ಬೇಕು ನೋಡಂತ, ನಿನಗೇನು ಬೇಕು ನೋಡಂತ ತಿನ್ನು.
ಜಿಲೇಬಿ ಸಾಕು.
ಜಿಲೇಬಿ ತೊಗೊಂತೀಯ? ಹ್ಞೂ ತಿನ್ನು.
हाँ बोलो मैं बेटा मैं।
ಹಾಂ ರೀಪ, ಅನ್ನ ಮಾಡ್ಬೇಕು ನೋಡಿ, ಬಿಸಿ ಇಟ್ಟು ಚಪಾತಿ ಅದು ಮಾಡಿಟ್ಟಿನಿ ನಾನು.
ಹಾಂ ಊಟ ಆತು ಬಾ ಆಮೇಲೆ.
ಅನ್ನ ಮಾಡಬೇಕು, ತತ್ತಿ ಆಮ್ಲೆಟ್ ಹಾಕಿ ಕೊಡ್ತೀನಿ ಅಂತ ಅವ್ರಿಗೆ ಊಟಕ್ಕೆ. ಇದು ಐತಿ ಚೌಳಿಕಾಯಿ ಪಲ್ಯ ಐತಿ, ದೊಡ್ಡ ಮೆಣ್ಸಿನ್ಕಾಯಿ ಪಲ್ಯ ಐತಿ.
ಅನ್ನ ಐತಲ್ಲ ಇಲ್ಲಿ ಕೆಳಗ ಕೆಳಗ ಐತಲ್ಲ ಅನ್ನ.
ಐತೆ ಅನ್ನ, ಅದಕ್ಕೆ ಹೇಳಿದ್ದು ನಾನು. ಇದು ಮಾಡಿಬಿಡು ಒಂದು ಸ್ವಲ್ಪ ಅಕ್ಕಿ ಅನ್ನ ಮಕ್ಕಿಟ್ಬಿಡ್ರಿ ಆಮೇಲೆ.
ನಮ್ದು ಇಡ್ತೇನೆ.
ಹ್ಞೂ ಇಟ್ಬಿಡು. ಬೆಳಗ್ಗೆ ಏನರ ಒಗ್ಗರಣೆ ಹಾಕೊಂಡಿಲ್ಲ, ಮೊಸರನ್ನ ಹಾಕೊಂಡು ಉಣಾಕ್ ಬರತಿ. ಏನು ಮಾಡ್ತೀರಿ ಬೆಳಗ್ಗೆ?
ಬೆಳಿಗ್ಗೆ ಏನಾರ ಫ್ರೈಡ್ ರೈಸ್ ಗಿರೈಸ್ ಏನೋ ಮಾಡ್ಕೊಂಡು ತಿನ್ನೋಲ್ವಾ, ಇದು ಅನ್ನ ಸಾರು ಒಂದು ಬೇಜಾರಾಗೈತಿ.
ಹ್ಞೂ ಬೇಜಾರಾಗೈತೆ, ಬೇಜಾರಾಗೈತೆ ಅಂದ್ರೆ ದಿನ ಅನ್ನ ಸಾರು ಉಂಡು. ರೋಜೆ ಬಿಟ್ಟಾಗ ಅಷ್ಟೇ ಸ್ವಲ್ಪ ಅದು ಹಣ್ಣು ಅದು ತಿಂದಲ್ರಿ ಅಷ್ಟೇ. ಇವಾಗ ಊಟ ಮಾಡಿದ್ವಿ.
ಓಯ್ ಮೆಣಸಿನ್ಕಾಯಿ.
ಊಟ ಮಾಡಿ ಅದು ಏನೋ ತೊಗೊಂಬಂದಲ್ರಿ ಪಾರಿಪ, ಪಾನ್ ಪಟ್ಟಿ ರೆಡಿ ಮಾಡ್ತಾಳ್ರಿ ಆಕಿ ಮತ್ತೆ ಅರ್ಧ ಅರ್ಧ ಎಲ್ಲಿ ತೊಗೊಂಡು ನೋಡ್ರಿ.
ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.